So guys, welcome back with another videos. ಏನೋ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಾನಿಷ್ಟು ಬೇಗ ನಾನು ಈ ಥರ ಗಿವ್ ಅಪ್ ಮಾಡೋಳಲ್ಲ.
ಆ್ಯಕ್ಚುಲಿ ನಮಗೂ ಕೂಡ ಇದೇ ಶಾಕ್ ಆಗ್ತಿರುವಂಥದ್ದು, ಶೋಭಾ ಶೆಟ್ಟಿ ಅವರು ಇಷ್ಟು ಈಸಿಯಾಗಿ ಗಿವ್ ಅಪ್ ಮಾಡಿಬಿಟ್ರೆ ಗುರು, ಬಿಟ್ಕೊಟ್ಬಿಟ್ರೆ ಆಟನೇ ಅಂತ ನಮಗೇನೆ ಶಾಕ್ ಆಗ್ತಿದೆ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಶಿಶಿರ್ ಕೂಡ ಸಮಾಧಾನ ಮಾಡ್ತಿದ್ದಾರೆ, ಆ ಕಡೆ ಚೈತ್ರ ಕೂಡ ಸಮಾಧಾನ ಮಾಡ್ತಿರುವಂಥದ್ದು, ಬೇರೆ ಸ್ಪರ್ಧಿಗಳೆಲ್ಲ ಬಂದು ಸಮಾಧಾನ ಮಾಡಿರ್ತಾರೆ. ಬಟ್ ನೀವು ಇಲ್ಲಿ ಕ್ಲಿಯರಾಗಿ ಅಬ್ಸರ್ವ್ ಮಾಡ್ತಿರ್ಬೋದು ಒಂದು ವಿಷಯನ, ಶೋಭಾ ಶೆಟ್ಟಿ ಅವರು ತುಂಬ ನಡುಗ್ತಿದ್ದಾರೆ, ಭಯ ಪಡ್ತಿದ್ದಾರೆ ಆ್ಯಂಡ್ ತುಂಬ ಎಮೋಷನಲಿ ವೀಕ್ ಅಂತ ಕಾಣಿಸ್ತಿದ್ದಾರೆ. ಯಾಕೆ ಅಂತ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಅಂಥದ್ದು ಏನು ಆಗಿದೆ ಅಂತ ಅವ್ರ ತಲೆಯಲ್ಲಿ ಏನು ಓಡ್ತಿದೆ ಅಂತಲೇ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ನಿನ್ನೆನೂ ಕೂಡ ಸ್ವಲ್ಪ ಅವರ ಒಂದು ಸ್ಟೇಟ್ಮೆಂಟ್ಗಳು ಏನು ಬರ್ತಾಯಿತ್ತು ಬಾಯಲ್ಲಿ, ಅದು ಸ್ವಲ್ಪ ವಿಚಿತ್ರ ಅಂತ ಅನಿಸಿದ್ದು, ಚೇಂಜಸ್ ಆಗ್ತಾಯಿತ್ತು. ಈ ಚೇಂಜಸ್ ಆಗ್ತಿದೆ ಅಂದರೆ ತಲೆಯಲ್ಲಿ ಏನೋ ಓಡ್ತಿದೆ ಅಂತ ಅರ್ಥ. ಆ್ಯಂಡ್ ಜನ ಮರ್ತು ಬಿಟ್ಟಿರ್ತಾರೆ, ವೋಟ್ ಮಾಡಿರಲ್ಲ, ಈ ಥರ ಕೂಡ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಇವಾಗ ಜನ ನಂಬಿಕೆ ಇಟ್ಟಿದ್ದಾರೆ ನನ್ನ ಮೇಲೆ, ಇವಾಗ ನಂಬಿಕೆ ಇಟ್ಟ ಮೇಲೆ ನನಗೆ ನನ್ನ ಹೆಲ್ತ್ ಕೂಡ ಕೈಗೆ ಕೊಡ್ತಾ ಇದೆ. ಸೊ ಮತ್ತೆ ಪರ್ಫಾರ್ಮೆನ್ಸ್ನ ಕೊಡೋಕ್ಕಾಗಲ್ಲ, ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕಾಗಲ್ಲ, ನಾನು ಕಮ್ಬ್ಯಾಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ರಿಯಾಕ್ಟ್ ಮಾಡ್ತಿದ್ದಾರಾ ಅಂತ ಪ್ರಶ್ನೆ ಹುಡ್ತಿರುವಂಥದ್ದು. ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ನಿಮಗೆ? ಸೀರಿಯಸ್ಲಿ ಬೇಜಾರಾಗ್ತಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ತೆಲುಗು ಬಿಗ್ ಬಾಸಲ್ಲಿ ಸಿಕ್ಕಾಪಟ್ಟೆ ಧಮಾಕ ಮಾಡಿದಂಥ ಸ್ಪರ್ಧೆ, ಓಕೆನಾ. ಜೊತೆಗೆ ಕನ್ನಡ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗ ನೀವೇ ನೋಡಿದರೆ ಅವ್ರ ಎನರ್ಜಿ ಲೆವೆಲ್ ಹೈ ಇತ್ತು ಸಿಕ್ಕಾಪಟ್ಟೆ. ಅದಾದಮೇಲೆ ಗೇಮ್ ಅಂತ ಬಂದಾಗ ಆಗ್ಬೋದು, ಆ ವಾರದಲ್ಲಿ ಮಂಜಣ್ಣಗೆ ಟಕ್ಕರ್ ಕೊಡ್ತಾರೆ. ನನಗೆ ಅಲ್ಲಿ ಇಷ್ಟ ಆಗಿದ್ದು ಏನು ವಿಷಯ ಅಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಬಿಗ್ ಬಾಸಲ್ಲಿ ಹೆಣ್ಮಕ್ಳು ಕೂಡ ತುಂಬ ಜನ ಸ್ಟ್ರಾಂಗ್ ಇದ್ದಾರೆ. ಆದರೂ ಕೂಡ ತುಂಬ ಜನ ಎಲ್ಲೋ ಒಂದು ಕಡೆ ಮಾತಾಡಬೇಕು ಅಂತ ಬಂದಾಗ ತುಂಬ ಕಡೆ ಕ್ಯಾಲ್ಕುಲೇಷನ್ ಇಟ್ಕೊಂಡು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಸೊ ಅದು ನನಗೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಇವ್ರು ಬಂದು ಸಿಕ್ಕಾಪಟ್ಟೆ ಟಕ್ಕರ್ ಕೊಟ್ಟರು, ಸಖತ್ತಾಗಿ ಆಟ ಆಡ್ತಾಯಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು. ಜೊತೆಗೆ ನೀವು ನೋಡಿದ್ರೆ ಗೇಮಲ್ಲೂ ಕೂಡ ಭವ್ಯ ಅವ್ರ ವಿರುದ್ಧ ತುಂಬ ಚೆನ್ನಾಗಿ ಲಾಸ್ಟ್ ಫೈನಲ್ವರೆಗೂ ಬರ್ತಾರೆ. ಸೊ ಇದೆಲ್ಲ ನೋಡಿದಾಗ ಒಳ್ಳೆ ಕಂಟೆಸ್ಟೆಂಟ್ ಗುರು ಅಂತ ಅನಿಸಿತ್ತು. ಟಾಪ್ ಫೈವ್ ಬರ್ತಾರೆ ಅಂತ ಅಂತ ಕೂಡ ನಾನು ಅಂದ್ಕೊಂಡಿದ್ದೆ. ಬಟ್ ಈ ಲೆವೆಲ್ ವೀಕ್ ಆಗ್ತಾರೆ ಅಂತ ದೇವರೇ ಅಂದ್ಕೊಂಡಿಲ್ಲ. ಅದು ಕೂಡ ಒಂದು ವಾರದ ಆಟಕ್ಕೋಸ್ಕರ ಇಷ್ಟೊಂದು ತಯಾರಿಸ್ಕೊತಿದ್ದಾರ, ಏನಪ್ಪ ವಿಚಿತ್ರ ಅಂತ ಅನ್ಸಿದೆ.
ಇನ್ನೊಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನನ್ನನ್ನು ಕ್ಷಮಿಸ್ಕೊಳಲ್ಲ ಶಿಶಿರ್.
ಕ್ಲಿಯರಾಗಿ ಅರ್ಥ ಆಗ್ತಿದೆ. ನಾನು ಇದೇ ಪಾಯಿಂಟ್ ಹೇಳಿದೆ. ಇಲ್ಲಿ ಶೋಭಾ ಶೆಟ್ಟಿ ಅವ್ರಿಗೆ ತಲೆಗೆ ಬಂದ್ಬಿಟ್ಟಿದೆ, ಇವಾಗ ಜನ ಸೇವ್ ಮಾಡಲ್ಲ ಅಂತ ಅಂದ್ಕೊಂಡೆ, ಇವಾಗ ಸೇವ್ ಮಾಡಿದ್ದಾರೆ. ಇವಾಗ ನಾನು ಪ್ರೂವ್ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಏನಾಗುತ್ತೆ, ಜನ ಮತ್ತೆ ನನ್ನನ್ನು ತಪ್ಪಾಗಿ ತಿಳ್ಕೊತಾರೆ ಅಥವಾ ನನಗೇನೆ ಅದು ಇಷ್ಟ ಆಗಲ್ಲ ಅಂತ ಎಕ್ಸ್ಪ್ಲೈನ್ ಮಾಡ್ತಿರೋಂಥದ್ದು. ನನಗೆ ಅರ್ಥ ಆಗಿರೋದು ಹೆಂಗೆ ಗೊತ್ತಾ, ಎಲ್ಲ ಗ್ರಾಫ್ ಒಂದೇ ರೀತಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಎಲ್ಲರೂ ಪ್ರೂವ್ ಮಾಡಬೇಕು ಅಂತ ಇಲ್ಲ, ಅವ್ರ ಕೈಲಿ ಏನು ಕಾಂಟ್ರಿಬ್ಯೂಷನ್ ಆಗುತ್ತೆ ಅದು ಕೊಡಲಿ. ಜೊತೆಗೆ ಹೆಲ್ತ್ ಎಫೆಕ್ಟ್ ಆಗಿದೆ ಅಂದಾಗ ಜನ ಕೂಡ ಅರ್ಥ ಮಾಡ್ಕೋತಾರೆ, ಯಾರು ಕೂಡ ಸುಮ್ಮನೆ ಬ್ಲೇಮ್ ಮಾಡಲ್ಲ, ಓಕೆನಾ. ಬಟ್ ಇವಾಗ ಬೇಜಾರಾಗ್ತಿರೋದೇನೆಂದರೆ ಇವರ ನಿರ್ಧಾರ ಈ ಥರ ತಗೊಂಡಿರುವಂಥದ್ದು. ಯಾಕಂದರೆ ಅಷ್ಟು ಕಷ್ಟಪಟ್ಟು ವೋಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಮಾಡಿದ್ದಾರೆ. ಸೊ ಇವ್ರು ಯಾಕೆ ಈ ಥರ ನಿರ್ಧಾರ ತಗೋತಿದ್ದಾರೆ ಗುರು? ಆ ತಲೆಯಲ್ಲಿ ಒಂದು ಇಟ್ಕೊಂಡಿದ್ದಾರೆ ನೋಡಿ, ನಾನು ಅದನ್ನು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕಾಗಲ್ಲ ಅಂತ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ನಾವು ಒಂದು ಗೋಲ್ ಸೆಟ್ ಮಾಡ್ಕೋಬಾರ್ದು. ಹಂಗೆ ಮಾಡ್ಕೊಂಡಾಗ ಏನಾಗುತ್ತೆ, ಆ ರೀಚ್ ಮಾಡೋಕ್ಕಾಗಲ್ಲ ಅಂದಾಗ ನಾವೇ ಡಿಮೋಟಿವೇಟ್ ಆಗ್ತಾ ಹೋಗ್ತೀವಿ. ಅದೇ ಎಕ್ಸಾಕ್ಟಾಗಿ ಶೋಭಾ ಶೆಟ್ಟಿಗೆ ಆಗ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಏನೋಪ್ಪ, ಆ್ಯಕ್ಚುಲಿ ನನಗಿದು ಇನ್ನೂ ಡಬಲ್ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅವರು ಕೂಡ ಗೇಟ್ ಓಪನ್ ಆಗಿದೆ, ನೀವು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂದರೆ ಸುದೀಪ್ ಅಣ್ಣ ಹೇಳಿದ್ದಾರೆ, ನಿಮಗೆ ಗೊತ್ತಿರ್ಬೋದು, ಸುದೀಪ್ ಅಣ್ಣ ಹೊಟ್ಟೆ ಹೋದರು ಬೇಜಾರಾಗಿ. ಬಟ್ ನನಗೆ ಅರ್ಥ ಆಗ್ತಿರೋದು ಒಂದು ವಿಷಯ ಏನಪ್ಪ ಅಂದರೆ, ನೀವು ಕೂಡ ಅಬ್ಸರ್ವ್ ಮಾಡಿ, ಶೋಭಾ ಶೆಟ್ಟಿ ಅವರು ಇವಾಗ ಯಾವ ಥರ ಹೇಳ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಇದೇ ರೀತಿಯೇ ವರ್ತೂರು ಅಣ್ಣನೂ ಕೂಡ ಒಂದು ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾರೆ, ಓಕೆನಾ? ಸಂತೋ ವರ್ತೂರು ಸಂತೋಷ ಅಣ್ಣ, ಓಕೆನಾ? ಆದರೂ ಕೂಡ ಬಿಗ್ ಬಾಸ್ ಅವರು ಅವ್ರನ್ನ ಆಚೆ ಕಳಿಸಲ್ಲ. ಸುದೀಪ್ ಅಣ್ಣ ಕೂಡ ಸಿಕ್ಕಾಪಟ್ಟೆ ಉಳ್ಸ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಫೈನಲಿ ಅವ್ರ ಡಿಸಿಷನ್ಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾರೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಅವ್ರ ಗೇಟ್ ಓಪನ್ ಆಗುತ್ತೆ ಹೋಗಿ ಅಂತ ಹೇಳೋದೇ ಇಲ್ಲ. ಜೊತೆಗೆ ಅವ್ರ ತಾಯಿ ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇಷ್ಟೆಲ್ಲ ಆಗುತ್ತೆ, ಓಕೆನಾ, ವರ್ತೂರು ಸಂತೋಷ ಅಣ್ಣ ವಿಷಯದಲ್ಲಿ. ಬಟ್ ಶೋಭಾ ಶೆಟ್ಟಿ ಅವ್ರ ವಿಷಯದಲ್ಲಿ ಯಾಕೆ ಹಂಗಿಲ್ಲ? ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರ್ ಆಗಿ ಶೋಭಾ ಶೆಟ್ಟಿ ಅವ್ರಿಗೆ ಕನ್ಫ್ಯೂಷನ್ ಇದೆ. ಮತ್ತು ಆಲ್ರೆಡಿ ಒಂದಿಷ್ಟು ಜನ ಅಲ್ಲಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಬಗ್ಗೆ ಮಾತಾಡಿದ್ರು, ನನ್ನ ಹೆಲ್ತ್ ಕೂಡ ನಾನು ಸಪೋರ್ಟ್ ಮಾಡ್ತೇನೆ, ನಾನು ಏನೋ ರೀಚ್ ಮಾಡೋಕ್ಕಾಗಲ್ಲ ಅಂದರೆ ನನಗೆ ತುಂಬ ಕಷ್ಟ ಆಗುತ್ತೆ ಅಂತ ಕೂಡ ಅವರೇ ಮೆನ್ಷನ್ ಮಾಡ್ತಾರೆ. ಇದನ್ನೆಲ್ಲನೂ ಕೂಡ ಕೇಳಿಸ್ಕೊಂಡ ಮೇಲೂ ಕೂಡ ಬಿಗ್ ಬಾಸ್ ಅವ್ರು ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ ಅಂತ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಅಲ್ಲೊಂದು ಕತೆ ಆದರೆ ಇಲ್ಲೊಂದು ಕತೆ, ಡಿಫ್ ಡಿಫ್ರೆಂಟಾಗಿ ಟ್ರೀಟ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ನನಗಂತೂ ಸ್ವಲ್ಪ ಬೇಜಾರಾಯಿತು. ಬಟ್ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಸು ಸುಮಾರು ಜನ ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಿದ್ದೆ, ಇನ್ನು ಸುದೀಪಣ್ಣ ಸಮಾಧಾನ ಮಾಡ್ಬೋದು ಹಾಗೆ ಹೀಗೆ ಅಂತೆಲ್ಲ ಬರ್ತಾಯಿತ್ತು. ಬಟ್ ನನಗನ್ಸಿದ್ದೇನೆಂದರೆ, ಫಸ್ಟು ಆಲ್ರೆಡಿ ಹೇಳಿದ್ರು ಸುದೀಪಣ್ಣ, ಎಲ್ಲನೂ ಹೇಳಿ ಅರ್ಥ ಮಾಡಿಸೋರು, ಅದಕ್ಕೆ ಒಪ್ಕೊಂಡ್ರು. ಅದ್ರ ಜೊತೆಗೆ ಒಂದಿಷ್ಟು ಮಾತು ಕೂಡ ತುಂಬ ಚೆನ್ನಾಗಿ ಆಟ ಮಾತಾಡಿದ್ರು. ಇದೆಲ್ಲ ಮಾತಾಡಿದ್ಮೇಲೆ ಮುಂದೆ ಹೋದ್ಮೇಲೆ ಮತ್ತೆ ಅದೇ ಕತೆಗಳಿಟ್ಕೊಂಡು ಸುಮ್ಮನೆ ಕಣ್ಣೀರು ಹಾಕೋದ್ರೆ ಅರ್ಥ ಆಯ್ತಾ? ಸೊ ಸುದೀಪಣ್ಣಂಗೆ ಹೆಂಗೆ ಅನಿಸ್ತು ಅಂದರೆ, ಇವ್ರು ಸುಮ್ಮನೆ ಅವಾಗೆಲ್ಲ ನಾಟಕ ಮಾಡಿದ್ರು, ನನ್ನ ಮೆಚ್ಚೋ ಅಂತ ಆಟ ಆಡಿದ್ರು ಅನ್ನೋ ರೀತಿ ಅನ್ನಿಸ್ತು. ಹಾಗಾಗಿನೇ ಸುದೀಪಣ್ಣ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಂಥದ್ದು. ಒಟ್ನಲ್ಲಿ ಕನ್ಫ್ಯೂಷನ್ ಇದೆ ಗುರು, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದ್ದಾರೆ ಶೋಭಾ ಶೆಟ್ಟಿ. ಸ್ವಲ್ಪ ಕೂತ್ಕೊಂಡು ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಇವ್ರಿಗೂ ಸರಿಯಾಗುತ್ತೆ. ಮತ್ತು ಇವ್ರು ತಾಳ್ಮೆಯಿಂದ ಕೂತ್ಕೊಂಡು ಏನು ಯೋಚನೆ ಮಾಡಿ ಡಿಸಿಷನ್ ಕೊಡ್ತಾರೆ, ತಗೋತಾರೆ, ಅದಕ್ಕೆ ಬೆಲೆ ಕೊಟ್ಟು ಕೂಡ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಯಾರ್ಯಾರೆಲ್ಲ ನನಗೆ ವೋಟ್ ಮಾಡಿದ್ದೀರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ.
ಖಂಡಿತವಾಗ್ಲೂ ಹೌದು, ಇವರ ಉದ್ದೇಶ ಅವರ ಫ್ಯಾನ್ಸ್ಗಳಿಗೆ ನೋವು ಕೊಡಬೇಕು ಅನ್ನೋದಿಲ್ಲ. ಬಟ್ ಏನಾಗುತ್ತೆ ಅಂದರೆ, ಇವಾಗ ಅವ್ರ ಫ್ಯಾನ್ಸ್ಗಳಿಗೆ ಬೇಜಾರಾಗುತ್ತೆ, ನೋವಾಗುತ್ತೆ. ನನ್ನ ಕಮೆಂಟ್ ಸೆಕ್ಷನ್ ನೋಡ್ತಿದ್ದೆ ಶೋಭಾ ಶೆಟ್ಟಿ ಶೋಭಾ ಶೆಟ್ಟಿ ಶೋಭಾ ಶೆಟ್ಟಿ ಅಂದ್ಕೊಂಡು. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಸೀಸನ್ಗಳಿಗೆ ಶೆಟ್ಟಿ ಇಲ್ಲಾಂದರೆ ಅದು ಕಳೆನೇ ಬರಲ್ಲ ಅನಿಸುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಶೋಭಾ ಶೆಟ್ಟಿ ಅವ್ರು ಬಂದರು, ಅದೇ ರೀತಿ ಸಪೋರ್ಟ್ ಕೂಡ ಸಿಗ್ತಾಯಿತ್ತು. ಅದು ಯಾಕೋ ಇವಾಗ ಮಿಸ್ಯೂಸ್ ಥರ ಆಯ್ತಿದೆ, ಅಂದರೆ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಅನಿಸುತ್ತೆ. ಬಟ್ ಏನಪ್ಪ ಒಂದು ವಿಷಯ ಅಂದರೆ, ಶೋಭಾ ಶೆಟ್ಟಿ ನಿರ್ಧಾರ ತಗೋಬಾರ್ದಾಗಿತ್ತು. ತುಂಬ ಜನ ಕೂತ್ಕೊಂಡು ಅವರ ಟೈಮ್ನ ಕೊಟ್ಟು ಬೇರೆ ಬೇರೆ ಅಕೌಂಟ್ಗಳಿಂದ ಲಾಗಿನ್ ಆಗಿ ತೊಂಬತ್ತೊಂಬತ್ತು ಓಟ್ನ ಮಾಡ್ತಾ ಹೋಗ್ತಾರೆ, ಅದಕ್ಕೆ ಬೆಲೆ ಕೊಡಬೇಕಾಗಿತ್ತು. ಆ್ಯಂಡ್ ಅದು ಸ್ವಲ್ಪ ಹರ್ಟ್ ಆಗೇ ಆಗುತ್ತೆ.
ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ತಪ್ಪನ್ನ ಹಿಂಗೆ ಕ್ಷಮಿಸ್ಬಿಡಿ ಅಂದರೆ ನಿಮಗೆ ಬೇಜಾರಾಗುತ್ತಲ್ಲ ಅವ್ರಿಗೂ ಕೂಡ. ಸೊ ಸಿಕ್ಕಾಪಟ್ಟೆ ಕಮೆಂಟ್ ಸೆಕ್ಷನ್ ನೋಡ್ತಿದ್ದೆ, ಸಿಕ್ಕಾಪಟ್ಟೆ ಮಿಸ್ you ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಶಾಕಾಗಿ ನಿಂತಿದ್ದಾರೆ. ಏನಾಗುತ್ತೋ ಗುರು.
ಬಿಗ್ ಬಾಸ್ ಹೋಗ್ಬೇಕು ಅಂತ
ಗುರು, ಶೋಭಾ ಶೆಟ್ಟಿ ಹೇಳ್ತಿರುವಂಥದ್ದು ಹೋಗಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಅಲ್ವಾ? ಯಾಕೆ ಇಷ್ಟೊಂದು ಕನ್ಫ್ಯೂಷನ್ ಇದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ. ಸೀರಿಯಸ್ಲಿ ಏನು ಅವ್ರ ತಲೆಯಲ್ಲಿ ಓಡ್ತಿದೆ ಗುರು, ಆನೆಸ್ಟಾಗಿ ಹೇಳಬೇಕು ಅಂದರೆ ನಿಜ ನನಗೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಅನಿಸುತ್ತೆ ಗೈಸ್? ಹೋಗಬೇಕು ಅಂತಾರೆ, ಇರ್ತೀನಿ ಅಂತಾರೆ, ತಿರ್ಗಾ ಹೋಗಬೇಕು ಅಂತಾರೆ, ತಿರ್ಗಾ ಇರ್ತೀನಿ ಅಂತಾರೆ, ಇಷ್ಟೊಂದು. ಬಟ್ ಏನಪ್ಪ ಅಂದರೆ ಅಪ್ಡೇಟ್ ಇರುವಂಥದ್ದು ಹೋಗಿದ್ದಾರೆ ಅಂತ. ಅಕಸ್ಮಾತ್ ಏನಾದ್ರು ಹೋಗ್ದಂತಿದ್ರೇ ತುಂಬ ಖುಷಿ ಆಗುತ್ತೆ. ಹೆವಿ ಕನ್ಫ್ಯೂಷನ್ ಇದ್ದಾರೆ ಗುರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೇಟ್ ಓಪನ್ ಆಗ್ತದೆ ಅದಾದಮೇಲೂ ಕೂಡ. ಸೊ ಇಲ್ಲಿ ಕ್ಲಿಯರಾಗಿ ಫೈನಲ್ ಡಿಸಿಷನ್ ಬಿಗ್ ಬಾಸ್ ಅವ್ರ ಕಡೆಯಿಂದ ನೀವು ಹೋಗ್ರಮ್ಮ ಅಂತ ಹೇಳೋದಾಗಿದೆ. ಏನಕ್ಕೆ ಅಂದರೆ ಸುದೀಪಣ್ಣ ಮಾತನ್ನ ಹೇಳಿದ್ದಾರೆ, ಕಳಿಸ್ಕೊಡ್ತೀನಿ ಅಂತ, ಅದ್ರ ತಕ್ಕಂತೆ ಆಗ್ತಿರುವಂಥದ್ದು. ವಿಚಿತ್ರ ಗುರು ಸೀರಿಯಸ್ಲಿ, ಏನೋಪ್ಪ. ಬಟ್ ಇಲ್ಲಿ ಶೋಭಾ ಶೆಟ್ಟಿ ಅವರು ಹೋಗಲ್ಲ ಅಂದಮೇಲೂ ಕೂಡ ಮತ್ತೆ ಹೋಗಿ ಅನ್ನೋ ರೀತಿ ಕಳಿಸಿದ್ದು ಬೇಜಾರಾಗುತ್ತೆ. ಅದಾಗೆ ಕೇಳಿಸಿರುವಂಥದ್ದು, ಹೋಗಕ್ಕೆ ಇಷ್ಟ ಇಲ್ಲ ಅನ್ನೋ ರೀತಿ. ಸ್ವಲ್ಪ ಏನೋ ಕನ್ಫ್ಯೂಷನಲ್ಲಿ ಮೆಂಟಲಿ ಸ್ವಲ್ಪ ವೀಕ್ ಆಗಿ ಸ್ವಲ್ಪ ಓವರ್ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಸ್ವಲ್ಪ ಬೇರೆ ಬೇರೆ ವಿಷಯಗಳನ್ನ ಥಿಂಕ್ ಮಾಡಿ ಈ ಡಿಸಿಷನ್ ತಗೊಂಡಿದ್ದಾರೆ. ಸೊ ಅದನ್ನು ಸರಿ ಮಾಡ್ಕೋತಾರೆ, ಮಾಡ್ಕೊಳ್ಳೋ ರೀತಿ ಕಾಣಿಸ್ತಾ ಇದೆ, ಇರ್ತೀನಿ ಅಂತ ಅಂತಿದ್ದಾರೆ ಅನ್ಸುತ್ತೆ. ಬಟ್ ಯಾಕೋ ಬಿಗ್ ಬಾಸ್ ಸರಿ ಹೋಗ್ತಿಲ್ಲ. ಏನಾಗುತ್ತೆ ಕಾದು ನೋಡೋಣ. ನಿಮ್ಗೆ ಅನಿಸುತ್ತೆ ಗೈಸ್, ಶೋಭಾ ಶೆಟ್ಟಿ ಅವ್ರು ಉಳ್ಕೋಬೇಕಾ ಹೋಗಬೇಕಾ? ಬಟ್ ಏನಪ್ಪ ಅಂದರೆ ತುಂಬ ಜನ ಅರ್ಥ ಮಾಡ್ಕೊಳ್ಳಿ, ಹೆಲ್ತ್ ಇಶ್ಯೂ ಪ್ರಾಬ್ಲಮ್ ಇದೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಅದು ರೀಚ್ ಮಾಡಬೇಕು ಅಂದರೆ ಎನರ್ಜಿ ಬೇಕು, ಆ ಎನರ್ಜಿ ಬೇಕು ಅಂದರೆ ಹೆಲ್ತ್ ಚೆನ್ನಾಗಿರಬೇಕು. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೋಡಿದಾಗ ಶೋಭಾ ಶೆಟ್ಟಿ ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಬಟ್ ಏನೇ ಇದ್ರೂ ಕೂಡ ತುಂಬ ಜನ ವೀಕ್ ಇದ್ದಾರೆ. ಸೊ ಸ್ಟ್ರಾಂಗಾಗಿ ಇವ್ರು ಕಮ್ ಬ್ಯಾಕ್ ಮಾಡ್ಬೋದು. ನೋಡುವ ಏನಾಗುತ್ತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.
ನಾನು ಇಷ್ಟು ಬೇಗ ನಾನು ಈ ಥರ ಗಿವ್ ಅಪ್ ಮಾಡೋಳಲ್ಲ. ಇನ್ನೊಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನನ್ನ ನನ್ಗೆ ಕ್ಷಮಿಸ್ಕೊಳಲ್ಲ ಶಶಿ.
ಶೋಭಾ, ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಯಾರ್ಯಾರೆಲ್ಲ ನನಗೆ ಹೋಪ್ ಮಾಡಿದಿರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ. ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.